ಹೇಗಿದ್ದೀರಿ ಎಲ್ಲ?
ಸೂಪರ್.
ಮೈನಾ ಯಾವ ತರ ಆರಿಸ್ತಾ ಇದ್ದೀರಿ?
ಆಮ್, ಹಾರಿಸ್ತಿದೀನಿ ಅನ್ನೋದಕ್ಕಿಂತ ಊರ್ ತುಂಬಾ ರಾಜಾರೋಷವಾಗಿ ಓಹೋ ಓಡಾಡ್ತಿದ್ದೀನಿ, ಮಜಾ ಮಾಡ್ತಿದ್ದೀನಿ, ತೀಟ್ಲೆ ಮಾಡ್ತಿದ್ದೀನಿ, ಆ, ಕಿತಾಪತಿ ಮಾಡ್ತಿದ್ದೀನಿ, ಕಿತಾ ಜಗಳ ಮಾಡ್ಕೊ ಬರ್ತಿದ್ದೀನಿ, ಎಲ್ಲ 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 ಅಂತಾನೆ ಹೇಳ್ಬೋದು.
ಕಿತಾಪತಿ ಮಾಡ್ತಿದ್ದಾಳೆ, ಜಗಳ ಮಾಡ್ತಿದ್ದಾಳೆ.
ಎಷ್ಟು ತರಲೆ ಇದ್ದೀರಾ?
ನಾನಾ ಸಿಕ್ಕಾಪಟ್ಟೆ ತರ್ಲಾ ಇದೀನಿ, ತರ್ಲೆ ಇದೀನಿ.
ಈ ಗ್ಯಾಂಗ್ ನೋಡಿದ್ರೆ ಗೊತ್ತಾಗ್ಬೋದು.
ಗ್ಯಾಂಗ್ ನೋಡಿದ್ರೆ ಗೊತ್ತಾಗ್ಬೋದು ನೀವು ನಿಮ್ಗೆ ನಾವೆಷ್ಟು ತರ್ಲೆ ಗ್ಯಾಂಗ್ ಅಂತ, ಅಲ್ವೇನ್ರ?
ಇದಕ್ಕೆಲ್ಲ ಕ್ಯಾಪ್ಟನ್ ನಾನೇ.
ಆ
ನಾನು ಏ ನೀವೆಲ್ಲ ಅಲ್ಲ ಕಣ್ರೋ, ಮೈನಾ ಅಕ್ಕ ಇಲ್ಲಿಲ್ವಾ?
ಆ, ಆ.
ನಾನು ಕ್ಯಾಪ್ಟನ್.
ಆಯ್ತು, ಅವ್ರು ಅವ್ರು ಅವ್ರವ್ರ ಇದಕ್ಕೆ ಅವ್ರವರೇ ಕ್ಯಾಪ್ಟನ್.
ಆ, ಇರಿ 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 ಇರಿ. ಈ ಗ್ಯಾಂಗಿನ ಕ್ಯಾಪ್ಟನ್ನು ಇವರು. ಈ ಗ್ಯಾಂಗಿಗೆ ಸೇರಿದವ್ರು ಮೂರು ಜನ. ಆಕ್ಚುಲಿ ಈ ಗ್ಯಾಂಗು ನನಗೂ ಸಂಬಂಧ ಇಲ್ಲ. ಇವರು ನನ್ನ ತಂಗಿ ಮೈನಾ, ನಾನು ಇವರ ಅಣ್ಣ
ಹ್ಮ್ ಆ ನಾನ್ ಹೇಳ್ತೀನಿ, ಸಿಡುಕ್ ಮೂತಿ ಸಿಡುಕ್ ಮೂತಿ ಸಿದ್ದಣ್ಣ ಅಂತ.
ಸಾಗರ ಅಂತ ರಿಯಲ್ ಹೆಸರು.
ಇವರಿಬ್ಬರ ಮಧ್ಯೆ ಹೆಂಗ್ ಬದುಕ್ತಾ ಇದ್ದೀರಾ ಈ ನಾಲ್ಕು ಜನದ ಮಧ್ಯೆ?
ಓ ಮೈ ಗಾಡ್.
ಅದೇ ಸಾರ್, ಬೆಳಗಿಂದ ಸಂಜೆವರೆಗೂ ಓದಕ್ ಆಗ್ತಾ ಇಲ್ಲ ನನ್ಗೆ.
ಆ ಅದಕ್ಕೆ ಕಣ್ಣಲ್ಲಿ ಅದಕ್ಕೆ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡ್ ಪಾಪ
ಏನಾದ್ರೂ ಒಂದು ಊರ ಕಿತಾಪತಿ ಮಾಡ್ಕೊಂಡ್ ಬಂದಿರ್ತಾರೆ,
ಓದಕ್ ಇಲ್ವಾ, ಮಾತಾಡಕ್ ಆಗ್ತಾ ಇಲ್ವಾ?
ಓದ್ತಿದ್ದಾರೆ.
ಅದಕ್ಕೆ ಎಣ್ಣೆ ಹಾಕೊಂಡು ಕಣ್ಣಿಗೆ ಓದ್ತಾ ಇದ್ದೀನಿ ನಾನು.
ಕಣ್ಣಿಗೆ ಕಣ್ಣಿಗೆ
ಕಣ್ಣಿಗ ಕಣ್ಣಿಗ ಕಣ್ ಕೆಳಗ.
ಸಾರ್, ಕಣ್ಣಿಗೆ ಎಣ್ಣೆ ಹಾಕೊಂಡು ಬೆಳಗಿನ ಸಂಜೆವರೆಗೂ ಓದ್ತಾ ಇರ್ತೀನಿ ಸರ್.
ಕಣ್ಣಿಗೆ ಕಣ್ಣಿಗೆ ಅರೆ ಪಾಪ ರಾತ್ರಿಯಿಂದ ಬೆಳಿಗ್ಗೆ ತನಕ ಓದ್ತಿರ್ತಾರೆ.
ಅದಕ್ಕೆ ಓದಕ್ಕೆ ಬಿಡಲ್ಲ ಇವರು.
ಹಂಗಾರೆ ಕಾಲೇಜಿಗೆ ಹೋಗಲ್ಲ.
ಕಾಲೇಜ್ಗೆ ಹೋಗ್ತೀನಿ ಸಾರ್,
ಬೆಳಗ್ಗೆ ಬೆಳಗ್ಗೆ ಸಂಜೆವರೆಗೂ ಓದ್ತಾ ಕೂತ್ರೆ ಕಾಲೇಜಿಗೆ ಹೋಗಲ್ಲ.
ಕಾ ಸರ್ ಕಾಲೇಜ್ಗೆ ಹೋಗ್ತೀನಿ ಸರ್, ಬಟ್ ಕಾಲೇಜ್ಗೆ ಹೋಗಕ್ಕೆ ಹೋಗೋಣ ಅಂತ ಹೊರಟಿರ್ತೀನಿ.
ಅದಾದ್ರಿಂದ
ಅಷ್ಟರಲ್ಲಿ ಗ್ಯಾಂಗ್ ಇರುತ್ತಲ್ಲ, ಏನೋ ಒಂದು ಕಿತಾಪತಿ ಮಾಡಿರ್ತಾರೆ.
ಇವ್ರಿಷ್ಟು ಜನದಲ್ಲಿ ಯಾರು ಜಾಸ್ತಿ ತರಲೆ?
ಈಗೇನಾದ್ರೂ ಮೂರ್ ಜನರಲ್ಲಿ ಒಬ್ರ ಹೆಸರು ಹೇಳಿದ್ರೆ ನನ್ನನ್ನೇ ಸಾಯಿಸ್ಬಿಡ್ತಾರೆ.
ಮೂರ್ ಒಬ್ಬರ ಹೆಸರು ಹೇಳಿದ್ರೆ ನಿಮ್ಗ್ ಗೊತ್ತಾಗ್ತಿರ್ಬೋದು. ಹೌದು, ನಿಮಗ್ ಗೊತ್ತಾಗ್ತಿರ್ಬೋದು.
ಹಂಗಾಗಿ ಮೂರು ಜನ ತರ್ಲೆಗಳೇ, ಅದ್ರಲ್ಲಿ ಇವರೊಬ್ರು ಇನ್ನೂ ದೊಡ್ಡ ತರ್ಲೆ.
ಏ ನಾವ್ ನಾಲ್ಕು ಜನನು ತರ್ಲೆಗ್ಲೆ ಕಂಡ್ರ.
ಹೌದು.
ಹೌದೌದು, ಅದೇ ತರ್ಲೆಗೆಲ್ಲ ಕ್ಯಾಪ್ಟನ್ ನಾನೇ.
ಹ್ಮ್
ಓಕೆ,
ನಾನು
ಅವ್ರವ್ರದಕ್ಕೆ ಅವ್ರವ್ರೇ ಕ್ಯಾಪ್ಟನ್.
ಹ್ಮ್
ಹ್ಮ್ ಖುಷಿನಾ?
ನಿನ್ ಬಗ್ಗೆ ನಿನ್ ಬಗ್ಗೆ ಹೇಳಿ.
ನನ್ನ ಹೆಸರು ರಣವೀರ ಹೆಗ್ಡೆ. ಈ ಈ ಸೀರಿಯಲ್ ಅಲ್ಲಿ ನಾನು ಮಾರುತಿ ಅಂತ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
ಹ್ಮ್
ಹಲೋ ಸರ್, ಹೀರೋ ನೀವ್ ಹೇಳಿ ಸರ್.
ಹೌದಾ
ಆ ಸರ್, ನನ್ನ ಹೆಸರು ಸಾಗರ್ ತುರುವೇಕೆರೆ ಅಂತ. ಬಟ್ ಸೀರಿಯಲ್ನಲ್ಲಿ ಸಿದ್ದು ಅಂತ. ಯಾವಾಗಲೂ ಸಿಡುಕ್ ಸಿಡುಕಿರ್ತೀನಿ, ಯಾವಾಗಲೂ ಓದೋ ಹುಡುಗ. ಸ್ವಲ್ಪ ಮೊಬೈಲಲ್ಲೂ ಓದ್ತಾ ಇರ್ತೀನಿ ಗರ್ಲ್ ಫ್ರೆಂಡ್ ಜೊತೆ.
ಹಾ ತುಂಬಾ ಓದ್ತಿರ್ತಾರೆ.
ಆ, ಕಥಾನಾಯಕಿ ಅಂದರೆ ಸೀರಿಯಲ್ನ ಹೀರೋಯಿನ್ ನಮ್ಮ ಮೈನಾ ಅವರ ಅಣ್ಣ ನಾನು. ನನಗೊಬ್ಳು ಅಕ್ಕ ಇರ್ತಾಳೆ ರಾಧಾ, ಆ, ಅವ್ರಿಗೆ ತಂದೆ ತಾಯಿ. ಈ ಥರ ಒಂದು ಕತೆ. ನನ್ನ ಪಾತ್ರ ಬಂದು ಸಿಡುಕ್ ಮೂತಿ ಸಿದ್ಧ ಅಂತ. ಓದೋದ್ರ ಬಗ್ಗೆ ಇರ್ತೀನಿ, ಸ್ವಲ್ಪ ಗರ್ಲ್ ಫ್ರೆಂಡ್ ಜೊತೆ ಬ್ಯುಸಿ ಇರ್ತೀನಿ ಸರ್.
ಅಂದ್ರೆ ನಾವು ಸಿಡುಕ್ಮೂತಿ ಸಿದ್ಧ ಅಂತ ನಾವ್ ಹೆಸರಿಟ್ಟಿದೀವಿ, ಪಾಪ ನಮ್ ಪ್ರೀತಿಯ ಸಿದ್ದಣ್ಣ ಅಂತಾನೆ ಹೇಳ್ಬೋದಪ್ಪ.
ಅಂದ್ರೆ ನಾನು ಮಿಮಿಕ್ರಿ ಆರ್ಟಿಸ್ಟು ಮತ್ತೆ ಪ್ರೋಗ್ರಾಮ್ ಡೈರೆಕ್ಟ್ರು. ಆದರೆ ಈ ಒಂದು ಎಲ್ಲರನ್ನೂ ನಗಿಸ್ತೀನಿ ಮಾತ್ರ, ಬಟ್ ಈ ಸೀರಿಯಲಲ್ಲಿ ಯಾವಾಗಲೂ ಕೋಪ ಮಾಡಿಕೊಂಡು ಸಿಡುಕ್ ಮೂತಿ ಮಾಡ್ಕೊಂಡಿರ್ತೀನಿ, ಆ ಥರ ಕ್ಯಾರೆಕ್ಟ್ರು. ಇನ್ನು ನಮ್ಮ ಇವರು ಸಿಂಗಮ್ ಮಾತಾಡ್ತಾರೆ. ಹಾಂ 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 ಓಕೆ, ಹಾಂ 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 ಓಕೆ ಓಕೆ.
ನನ್ನ ಹೆಸರು
ಓಕೆ.
ನನ್ನ ಹೆಸರು ಕೊಳ್ಳಸಿಂಗ.
ಹ್ಮ್
ಹಾ.
ಕ್ಯಾರೆಟ್ ಕ್ಯಾರೆಟ್ ಕ್ಯಾರೆಟ್
ಅಣ್ಣ, ಅವರು ಬರೀ ನಿನ್ನ ಮಾತಾಡ್ಸಿದ್ರಷ್ಟೇ, ನೀನ್ ಯಾಕೆ ಹೆಂಗೆ ರೋಡಿಸಮ್ ಮಾಡ್ತಾ ಇದೀಯ?
ಅಲ್ಲ, ಅವನು
ಕ್ಯಾರೆಟ್ ಹೆಸರು ಚೋಟು ಅಂತ.
ಸದ್ಯ ಕ್ಯಾರೆಕ್ಟರ್ ಅಂತ ಹೇಳ್ದ, ಕ್ಯಾರೆಟ್ ಅಂತ ಹೇಳಿಲ್ಲ.
ಏ ಕರಾಗ್ತೈತೀರ?
ಇವರು ಇವರು ನಮ್ಮ ಅಕ್ಕ ಮೈನಾ.
ಆ, ನಿನ್ ಬಗ್ಗೆ ಹೇಳು.
ನನ್ನ ಬಗ್ಗೆ ಹೇಳಕ್ಕೇನು ಇಲ್ಲ.
ಎಲ್ಲ ಸೀರಿಯಲ್ ಬರುತ್ತೆ ನೋಡ್ಕೊಳ್ಳಿ.
ಮೈನಾ ಸೀರಿಯಲ್ ನಿಮ್ಮ ಮನ್ಯಾಗ ಬರುತ್ತೆ, ಎಲ್ಲರೂ ನೋಡ್ಕೊಳ್ಳಿ.
ಹ್ಮ್
ಏನ್ ಚೋಟ್ ಮೆಣಸಿಕಾಯಿ ಮಾಡ್ತಾ ಇದೀಯ ನೀನು?
ಇಲ್ಲ, ಹೇಳ್ಬೇಕು ಅಂದ್ರೆ ಇವನಿಂದ
ಪಾಪ ಅವ್ರ ಖಾರ ಆಗ್ತಿದೆ.
ಏ ಇರೋ ಅಕ್ಕ, ಸೀರಿಯಸ್ ಮಾತಾಡು.
ಇವನಿಂದ ಒಂದು ಮೇಜರ್ ಏನದು ಪ್ರಾಬ್ಲಮ್ಗೆ ನಾನ್ ಕಾರಣ ಆಗ್ಬಿಡ್ತೀನಿ. ಇವನನ್ನ ಪಾಪ ನಾನು ತಪ್ಪರ್ಥ ಮಾಡ್ಕೊಂಡು ಆ, ನನ್ನಿಂದ ಏನೋ ತಪ್ಪು ನಡೆಯುತ್ತೆ. ಸೊ ಆ ಥರ ಒಂದು ಕ್ಯಾರೆಕ್ಟರ್ನ ನಮ್ಮ ಚೋಟು ಮಾಡ್ತಿದ್ದಾನೆ.
ಬೈತಾ ಇರೋದು ಕಣ.
ಆ ಆ, ಬೇಡ ಬೇಡ.
ಏ ಬೈತಾ ಇರೋದು ಕಣೋ.
ಬೈತಾ ಇರೋದ.
ಓ ಓಕೆ. ಇನ್ನ ಆ ಕಡೆ
ಆ, ಇನ್ನ ಚಲ್ವಿ ಹೇಳ್ಬಿಡ್ಲಿ.
ನೀನ್ ಹೇಳಪ್ಪ.
ನನ್ನ ಹೆಸರು ತಿಷ್ಯ.
ಟಿಲಿಂಗ ಮಿಲಿಂಗ ಟಿಷ್ಯ.
ತಿಷ್ಯ ತಿಷ್ಯ ತಿಷ್ಯ.
ಹಾ ತಿಷ್ಯ.
ಹಾ, ತಿಷ್ಯ
ನನ್ನ ಕ್ಯಾರೆಕ್ಟರ್ ತುಂಬಾ ಕ್ಯೂಟ್ ಆಗಿದೆ. ಕ್ಯಾರೆಕ್ಟರ್ ಹೆಸರು ಬಂದ್ಬಿಟ್ಟು ಚಲ್ಲಿ. ತುಂಬಾ ಕ್ಯೂಟ್ ಕ್ಯೂಟ್ ಕ್ಯೂಟ್. ನಾನು ತುಂಬಾ ಹಳ್ಳಿ ಹುಡುಗಿ ಆಗಿರ್ತೀನಿ. ನನ್ನ ನಾನು ಲಂಗ ಬ್ಲೌಸ್ ಹಾಕೊಂಡಿರ್ತೀನಿ, ಎರಡು ಜಡೆ ಹಾಕೊಂಡಿರ್ತೀನಿ. This is my favourite character.
ಅವಾಗ್ಲಿಂದ ಅವಾಗ್ಲಿಂದ ಅದೇ ಹೇಳ್ತಾಳೆ.
ಅಲ್ಲ ಕಣವ ಚಲುವಿ, ಅಲ್ಲ ಏ ಹಂಗಲ್ಲ, ಇರು ಒಂಚ. ಇದು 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 ಚೆನ್ನಾಗ್ ಮಾಡ್ತೀಯ.
ಅಲ್ಲ ಅಣ್ಣ, ನಂಗೆ ಒಂದು ಅರ್ಥ ಆಗ್ಲಿಲ್ಲ. ಅವಳು ಏಳು ಜಡ ಜಡೆ ಹಾಕೊಂಡಿರ್ತೀನಿ ಅಂದು ಅವಳು ಒಂದೇ ಹಾಕೊಂಡವಳೆ.
ಸೀರಿಯಲ್ ಅಲ್ಲಿ ಎರಡು.
ಅಂದ್ರೆ ಸೀರಿಯಲ್ ಅಲ್ಲಿ ಈಗ ಇಂಟರ್ವ್ಯೂಗೆ ಚೆನ್ನಾಗಿ ರೆಡಿ ಆಗೋದ್ ಬೇಡವೇನೋ ಹೆಣ್ಮಕ್ಳು?
ಹಾ
ನಾನು ಫಸ್ಟ್ ಎಪಿಸೋಡ್ ಅಲ್ಲೂ ಈ ತರನೇ ಹಾಕೊಳ್ಳೋದು, ಅದಕ್ಕೆ ಹಾಕೊಂಡು.
ಹ್ಞೂ ಬಂಗ ಗೊತ್ತಾಯ್ತಾ ನಿಮ್ಗೆ ಹೇಗ್ ಹೇಗ್ ಜಗಳ ಮಾಡ್ತಿರ್ತಾರೆ ಅಂತ?
ಹಾ ಓಕೆ. ಈಗ ಈಗ ನಮ್ಮ ಮೂರು ನಮ್ಮ ಧಾರಾವಾಹಿಯ
ನಮ್ಮ ಧಾರಾವಾಹಿಯ
ನಾಯಕಿ ನಾಯಕಿ
ನಾಯಕಿ
ಹಾ,
ನಮ್ಮ ಮೈನವರು ಮಾತಾಡ್ಬೇಕಂತ
ಮೈನಾ ಅವರು ತಮ್ ವಿನಂತಿ.
ಸಾವಧಾನ ಸಾವಧಾನ ಸಾವಧಾನ.
ಸಮಾಧಾನ ಅಲ್ಲ, ಸಮಾಧಾನ.
ಸಮಾಧಾನ ಅಲ್ಲ ಕಣ್ರೋ, ಸಾವಧಾನ ಸಾವಧಾನ ಅಂದ್ರೆ ಹಾ ಚೋಟು ಬೇಡ ಕಣೋ.
ಸಾಹುದಾನ ಅದೊಂದು ಪದ ಇದೆ ಕಣ, ಸುಮ್ಮನಿರಲಿ. ಹ್ಮ್ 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 ಹಾ
ಏನೆಲ್ಲ ರುಚಿಗೆ ಬಿಟ್ಟಿದ್ದಾರೆ
ಆ
ಯಾವ
ರಚ್ಚಿಗೆದ್ದ ರಣಧೀರನು
ಓ
ಓಕೆ.
ಹೇಳಿ.
ಹಾ
ಸೊ ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ ಮ್, ಹಳ್ಳಿ ಆ, ಹಳ್ಳಿನಲ್ಲಿ ತುಂಬಾ ಖುಷಿಯಾಗಿ ಆ, ಒಂದು ಯಾವುದೇ ಲೈಕ್ ಆ ಮುಗ್ಧತೆಯಿಂದ ಆ ಚಿಕ್ಕ ಹುಡುಗಿಯಾಗಿ ಚಿಕ್ಕ ಹುಡುಗಿ ಕ್ಯಾರೆಕ್ಟರ್ನ ನಾನು ಮಾಡ್ತಿದ್ದೀನಿ.
ಸೈಲೆಂಟ್.
ಆ,
ಚಿಕ್ಕ ಹುಡುಗಿ ಕ್ಯಾರೆಕ್ಟರ್ ಅಲ್ಲ, ಅಂದ್ರೆ ಮೈನಾ ಮುದ್ದಾದ ಹುಡುಗಿ, ಹಳ್ಳಿಲಿ ಹಾರೋ ಅಂತ ಹಕ್ಕಿ,
ದೊಡ್ಡವರೇ.
ಆ ಹಳ್ಳಿ ಹಳ್ಳಿ ಹಕ್ಕಿ ಅಂತಾನೆ ಹೇಳ್ಬೋದು.
ಯಾವಾಗ್ಲೂ ಹಾರ್ಕೊಂಡು ತರ್ಲೆ ಮಾಡ್ಕೊಂಡು ತುಂಟಾಟ ಮಾಡ್ಕೊಂಡು ಜಗಳ ಮಾಡ್ಕೊಂಡು, ಆಮೇಲೆ ಒಂದು ಜವಾಬ್ದಾರಿ ಇರೋ ಅಂತ ಒಂದು ಹುಡುಗಿ ಅಂತ ನಾನೇನ್ ಹೇಳಲ್ಲ ಸಿದ್ನಾಗಿ, ಅದು ಅವರೇ ಹೇಳ್ಕೋಬೇಕು.
ಹೌದು, ತುಂಟಾಟ ಮಾಡ್ಕೊಂಡು. ಇಲ್ಲ ಇಲ್ಲ, ಅದನ್ನೇ ಅದನ್ನೇ ಹೇಳಕ್ ಬರ್ತಿದ್ದೀನಿ. ಆ ಇಷ್ಟೆಲ್ಲ ನಮ್ಮ ಅಣ್ಣ ಹೇಳಿದ್ರಲ್ಲ, ಅದೆಲ್ಲ ಸೇರಿಸಿ ಒಂದು ಸ್ಟ್ರಾಂಗ್ನೆಸ್ ನ ತೋರ್ಸೋಂತ ಒಂದು ಕ್ಯಾರೆಕ್ಟರ್ ಇದು. ಹುಡುಗಿ ಅಂದ್ರೆ ಹಿಂಗಿರ್ಬೇಕು ಅಂತ.
ಅದೇ ಸಿಹಿ ಇರ್ಲಿ, ಅದೇನೋ ಇತ್ತಲ್ಲ ಸಿಹಿ ಇರ್ಲಿ, ಏನದು ಪಟ್ಟಣ.
ಸಿಹಿ ಇರಲಿ.
ಈ ಮೈನಾ ಕೋಟೆ ಮೈನಾ
ಕಿರ್ಚುವಾಗ ಹೇಳ್ರು, ಒಂಚೂರು ಈಚೆ ತೆಗಿತೀನಿ. ಆಗಲ್ಲ ಕಣ್ರು, ನಿಮ್ ಕಾಟ ತಡಿಯಕ್ಕಾಯ್ತಾ ಇಲ್ಲ.
ಅದಕ್ಕೆ ಅದಕ್ಕೆ ಕಾಡಲ್ ಶೂಟಿಂಗು, ಅದಕ್ಕೆ ಸರ್ ಕಾಡಲ್
ಅಲ್ಲ, ಸಟ್ಟಲ್ಲಿ ಹೆಂಗೋ ತಡೀತಾರೆ ನಿಮ್ಮನ್ನ ಎಲ್ರೂ.
ಆಗಲ್ಲ.
ಶೂಟಿಂಗು, ಕಾಡಲ್ಗೆ ಶೂಟಿಂಗು, ತೋಟದಲ್ಲಿ, ಹಳ್ಳಿನಲ್ಲಿ.
ಹ್ಮ್ ಇಲ್ಲಿ ಮಾಡಿದ್ರೆ ಟಾಪ್ ಟಾಪ್ ಹೋಗ್ಬಿಡುತ್ತೆ.
ಅಲ್ಲಿ ಅಕ್ಕಪಕ್ಕ ಯಾವ ಪ್ರಾಣಿ ದನಕರ ಯಾವ್ದು ಬರಲ್ಲ ಬಿಡಿ.
ಅಲ್ಲ ಗುರು, ನೀನ್ ನೋಡಕ್ ಇಷ್ಟು ಉದ್ದ ಇದೆಯಾ, ಬಾಯಿ ಮಾತ್ರ ಹಂಗ್ ಬರ್ತದಲ್ಲ, ಹೆಂಗೆ ಗುರು? ಒಳ್ಳೆ ಸೌಂಡ್ ಬಾಕ್ಸ್ ನೀನು.
ಅದು ಫ್ಲೋ ಆಗಿ ಬಂದ್ಬಿಡುತ್ತೆ.
ಹೇಳು, ಸೂಜಿನೂ ಸಣ್ಣಗೆ ಸರ್ ಇರೋದು ಅಂತ.
ಸೂಜಿನ ಸಂದಾಗಿ ಇರೋದು ಸರ್.
ಆ ಅದು ಕುಚ್ಚದಾಗೆ ಗೊತ್ತಾಗೋದು ಸರ್ ಬ್ಲಡ್ ಬರುತ್ತಾ ಅಂತ.
ಹ್ಮ್
ಅದು ಕುಚ್ಚಿದಾಗಿ ಗೊತ್ತಾಗತ್ತೆ ಅದು
ಉಸಿದಾಗಲ್ಲ ಕಣ, ಚುಚ್ಚಿದಾಗ
ಇದು ಬುಲೆಟ್ ಸಣ್ಣ ಚಿಕ್ಕದಾಗಿ ಇರೋದು ಹೇಳು.
ಯಾವ್ದೋ ಗೊತ್ತಿಲ್ಲ ಸರ್. ಬುಲೆಟು ಚಿಕ್ಕದಾಗೆ ಇರೋದು ಸರ್.
ಹಾ
ಆ ಆದ್ರೆ ಇಳಿದಾಗೆ ಗೊತ್ತಾಗುತ್ತೆ ಅದ್ರ ಆಳ.
ಅದು ಇಳಿದಾಗೆ ಗೊತ್ತಾಗೋದು ಸರ್.
ಪ್ರಾಣ ತೆಗೆಯುತ್ತೆ ಅಂತ.
ಆ
ಇವ್ರು ಎಷ್ಟು ಪ್ರಾಣ ತೆಗ್ದಿದ್ಯಾ ಅದನ್ನ ಹೇಳೋ ಮೊದಲು.
ಇದೊಂದು ಪ್ರಾ ಹ್ಮ್
ಇವರು ಹೇಗಂದ್ರೆ, ಇವ್ರ ಬಗ್ಗೆ ಹೇಳ್ಬೇಕಂದ್ರೆ
ಇಲ್ಲ ಇಲ್ಲ ಏನಂದ್ರೆ
ಒಳ್ಳೆ ರಾಜಕೀಯ ನಾಯಕ ಆಗ್ತಾನೆ.
ಹಾ
ಹ್ಮ್
ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಒಳ್ಳೆ ಹೆಮ್ಮೆ, ನನಗೆ ಹೆಮ್ಮೆ ಆಗ್ತಾ ಇದೆ.
ಹೆಮ್ಮೆ ಆಗುತ್ತೆ
ಎಂತ ಮಿಮಿಕ್ರಿ ಆರ್ಟಿಸ್ಟು
ಹೆಮ್ಮೆ ಆಗುತ್ತೆ.
ಹಾ
ಎಮ್ಮೆನ ಎಮ್ಮೆನ
ಅಂದ್ರೆ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಧಾರಾವಾಹಿನಲ್ಲಿ ಇವ್ರದ್ದು ಒಂದು ಗ್ಯಾಂಗು ಏನು, ಕ್ಯಾಮ್ರಾ ಮುಂದೆ ಕ್ಯಾಮ್ರಾ ಹಿಂದೆ ನನ್ ಗ್ಯಾಂಗ್ ಇದೆಲ್ಲ.
ಓ ಹಂಗೆ.
ಹಾಗೆ
ಹೌದು, ಇದಕ್ಕೆ ನಂಗೆ ನಿಜ ಬೇಜಾರಾಗುತ್ತೆ. ಕ್ಯಾಮ್ರಾ ಮುಂದೆ ಮಾತ್ರ ಅವ್ರು ಇಷ್ಟು ಜನ ನನ್ ಜೊತೆ ಅಕ್ಕ ಅಕ್ಕ ಅಂತಿರ್ತಾರೆ.
ಆ ಬೇಜಾರ್ ಮಾಡ್ಕೋಬೇಡ ಅಕ್ಕ.
ಕ್ಯಾಮ್ರಾ ಆಫ್ ಆಗ್ತಿದ್ದೇನೆ ಸಿದ್ದಣ್ಣ ಸಿದ್ದಣ್ಣ ಅಂತ ಹೋಗ್ಬಿಡ್ತಾರೆ.
ಅಕ್ಕ ಬೇಜಾರ್
ಇವನು ಗೊತ್ತಾ, ಇವನು ಇವನು ನನ್ನ ಕ್ಲೋಸ್ ಫ್ರೆಂಡು. ಇವನು ಯಾವಾಗ್ಲೂ ಎತ್ಕೊಂಡು ಓಡಾಡ್ತಾ ಇರ್ತಾನೆ. ನಾ ಎಲ್ಲಿ ಹೋದ್ರು ಬಿಡುದು, ಏ ಕುಳ ಬಾರು ಡಗ್ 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 ಓಡ್ತಾ ಇರ್ತಾನೆ.
ಯಾಕಂದ್ರೆ ನೀನ್ ಚೋಟ್ ಮೆಣಸಿನ್ಕಾಯಿ ಅಲ್ವಾ, ನಿನ್ ಯಾರು
ನೀನೇ.
ಹಾ ಓಕೆ, ಈಗ ಈಗ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನರ್ಸಿನ್ಕಾಯಿ.
ಓಕೆ.